ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಶ್ರೀ ಬಸವಣ್ಣ ಪುತ್ಥಳಿ ಸ್ಥಳಾಂತರಕ್ಕೆ ಒತ್ತಾಯಿಸಿ ಪ್ರತಿಭಟನೆ. ಎಡಿಸಿ ಪಿಡಿ ನಿರ್ಮಿತಿ ಕೇಂದ್ರ ವೃಷಬೇಂದ್ರಪ್ಪ ಅಮಾನತು ಪಡಿಸಲು ಆಗ್ರಹ. ಚಾಮರಾಜನಗರದ ಜಿಲ್ಲಾಡಳಿತ ಭವನ ಮುಂಭಾಗ ನಿರ್ಮಿಸಿರುವ ಶ್ರೀ ಬಸವಣ್ಣ ಪುತ್ಥಳಿಯನ್ನ ಗುದ್ದಲಿ ಪೂಜೆ ಮಾಡಿದ ಜಾಗಕ್ಕೆ ಸ್ಥಳಾಂತರಗೊಳಿಸುವಂತೆ ಒತ್ತಾಯಿಸಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನ ಹೋರಾಟ ಸಮಿತಿ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರ ಉದ್ಯಾನವನ ಮುಂಭಾಗದಲ್ಲಿ ಅಂಬೇಡ್ಕರ್ ಪೀಪಲ್ ಪಾರ್ಟಿ ರಾಜ್ಯಾಧ್ಯಕ್ಷರು, ಎಂಪಿ ಚುನಾವಣಾ ಪರಾಜಿ ಅಭ್ಯರ್ಥಿ ಸಿಎಂ ಕೃಷ್ಣ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆಯಲ್ಲಿ ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಕೆಲಕಾಲ ಪ್ರತಿಭಟನೆ ನಡೆಸಿದರು. ನಂತರ ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನದ ಮುಖ್ಯ ಗೇಟ್ ಬಳಿ ಜಮಾಯಿಸಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿ ಅವರ ಘನತೆಗೆ ಧಕ್ಕೆ ಉಂಟು ಮಾಡುವ ಉದ್ದೇಶದಿಂದ ಜಿಲ್ಲಾಡಳಿತವು ಜಿಲ್ಲಾಡಳಿತ ಭವನದ ಆವರಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆ ಎದುರು ಕುದುರೆ ಮೇಲೆ ಕುಳಿತ ಬಸವಣ್ಣ ಅವರ ರಾಜಪ್ರಭುತ್ವ ಸಂಕೇತವಿರುವ ಪುತ್ಥಳಿಯನ್ನು ಅಕ್ರಮವಾಗಿ ಸ್ಥಾಪಿಸಿ ಉದ್ಘಾಟನೆ ಮಾಡಲು ಮುಂದಾಗಿರುವುದು ಖಂಡನೀಯ ಎಂದರು. ಬಸವಣ್ಣ ಪುತ್ಥಳಿಯನ್ನು ಜಿಲ್ಲಾ ರಂಗಮಂದಿರದ ಮುಂಭಾಗ ನಿರ್ಮಿಸಲು 2023ರಲ್ಲಿ ಅಂದಿನ ಜಿಲ್ಲಾ ಉಸ್ತುವಾರಿ ಸಚಿವ ವಿ ಸೋಮಣ್ಣ ಅವರು ಭೂಮಿ ಪೂಜೆ ನೆರವೇರಿಸಿದ್ದರು. ಆದರೆ ಯಾವುದೇ ಸರ್ಕಾರಿ ಆದೇಶವಿಲ್ಲದೆ ಏಕಾಏಕಿ ಜಿಲ್ಲಾಡಳಿತ ಭವನದ ಮುಂಭಾಗ ಬಸವಣ್ಣ ಪುತ್ಥಳಿಯನ್ನ ರಾತ್ರೋರಾತ್ರಿ ಕಾನೂನು ಬಾಹಿರವಾಗಿ ನಿರ್ಮಿಸಲಾಗಿದೆ ಎಂದು ದೂರಿದರು. ಪ್ರತಿಮೆ ನಿರ್ಮಾಣಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡುತ್ತಿರುವ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಯೋಜನಾ ನಿರ್ದೇಶಕಿ ಮಂಜುಳಾ, ನಿರ್ಮಿತಿ ಕೇಂದ್ರದ ವೃಷಬೇಂದ್ರಪ್ಪ ಅವರನ್ನು ಅಮಾನತುಪಡಿಸಬೇಕೆಂದು ಆಗ್ರಹಿಸಿದರು. ಬಸವಣ್ಣ ಪುತ್ಥಳಿ ಸ್ಥಳಾಂತರಕ್ಕೆ ಆಗ್ರಹಿಸಿ ನಡೆದ ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಜಿಲ್ಲಾಡಳಿತ ಭವನಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಇದನ್ನು ಅರಿತಿದ್ದ ಪೊಲೀಸರು ಜಿಲ್ಲಾಡಳಿತ ಭವನದ ಮುಖ್ಯ ಗೇಟ್ ಬಳಿಯೇ ಪ್ರತಿಭಟನಾಕಾರರನ್ನು ತಡೆದು ಮುತ್ತಿಗೆ ಯತ್ನ ವಿಫಲಗೊಳಿಸಿದರು. ಬಳಿಕ ಮುಖ್ಯ ಗೇಟ್ ಬಳಿಯೇ ಪ್ರತಿಭಟನಾಕಾರರು ಧರಣಿ ನಡೆಸಿದರು. ನಂತರ ಪ್ರತಿಭಟನಾ ನಿರತರ ಪ್ರಮುಖರನ್ನ ಪೊಲೀಸರೇ ಕರೆದೊಯ್ದು ಜಿಲ್ಲಾಧಿಕಾರಿ ಶಿಲ್ಪನಾಗ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ನಾಗೇಶ್ ಭೋಗಾಪುರ, ಅಮರೇಶ್ ಕದಂಬ, ಹೊಂಗನೂರು ನಟರಾಜು, ಸಿಎಂ ಶಿವಣ್ಣ, ಜಿ ಮಹಲಿಂಗಯ್ಯ, ಕೆಂಪರಾಜು, ರಂಗಸ್ವಾಮಿ, ನಿಂಗರಾಜು, ಕಂದಹಳ್ಳಿ ಮಹೇಶ್, ಮಹದೇವಸ್ವಾಮಿ ಇತರರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಎರಡು ಜನ ಹೇಳಿದ್ರು, ಐದು ಜನ ಬಂದರೆ ನಾವು ಭೇಟಿ ಮಾಡ್ತೀವಿ.
ಹೌದು, ಸರ್ಕಾರಕ್ಕೆ
ಸರ್ಕಾರ ಖಾತ್ರಿ ಪಡಿಸಬೇಕು.
ವಿತ್ ಡ್ಯೂ ಇದು.
ರೆಪ್ರೆಸೆಂಟೇಷನ್
ಹೌದು, ನಾನು ಹೇಳಿದ್ದೀನಿ, ನಾವು ಕೂಡ ಮಾತಾಡಿದ್ದೀವಿ.
due respect it has to be done.
ಯಾಕೆಂದ್ರೆ ಏನಾಗ್ತದೆ ಅಂದ್ರೆ, ಒಂದ್ ದಿವಸ ಇವತ್ತು ಇಲ್ಲ ಅಂದ್ರೆ ನಾಳೆ ಇನ್ನೊಂದ್ ದಿವಸ ಅಲ್ಲಿ ಬೇರೆ ಕೆಲಸಗಳಿದಾವೆ. ನಾನು ಹೇಳೋದು ಜಿಲ್ಲಾಧಿಕಾರಿ ಕರ್ತವ್ಯ ಎಷ್ಟು ಅಂತ ನಿಮ್ಗೆ ಗೊತ್ತಿದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಸರ್ಕಾರ ಪರವಾಗಿ ಕೆಲಸ ಮಾಡೋದು, ನೀವು ಕೊಡೋದ್ರೆ ಸರ್ಕಾರ ತಲುಪಿಸ್ತಾರೆ. ಎಲ್ಲ ಟೈಮ್ ಆ ಥರ ಆಗ್ರಹ ಮಾಡೋದು ತಪ್ಪಾಗ್ತದೆ. ನಾವೆಲ್ಲರ ಕೆಲಸ ನೋಡ್ಬೇಕು. ಬೇರೆ ಇನ್ನೂ ಮೀಟಿಂಗ್ಗಳಿದಾವೆ, ಬೇರೆ ಜನ ಆಫೀಸರ್ಸ್ ಕಾಯ್ತಾ ಇದ್ದಾರೆ ಅಲ್ವಾ? ಅದಕ್ಕೋಸ್ಕರ
ಇರಪ್ಪ, ಮಾತಾಡಬೇಡಿ, ಯಾರು ಮಾತಾಡಬೇಡಿ ಕಣ್ರಿ.
ನಿಮ್ದು ಕಾರ್ಯಕ್ರಮ ಆಗಿದೆ ಇಲ್ಲಿವರೆಗೆ, ದಯವಿಟ್ಟು 5 ಜನ ಬನ್ನಿ, ನಾವು ಭೇಟಿ ಮಾಡ್ತೀವಿ.
ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಈಗ ನಾನು ಜೈ ಅಂಬೇಡ್ಕರ್ ಅಂತೀನಿ, ನೀವು ಮೂರ್ ಸಲ ಅಂಬೇಡ್ಕರ್ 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 ಅನ್ಬೇಕು. ಅದೆಷ್ಟು ಸಲ ನಿಮ್ಗೆ ನಿಮ್ಮ ಒಳಗಡೆ ಬಾಬಾ ಸಾಹೇಬ್ ಪ್ರೀತಿ ಎಷ್ಟಿದೆ ಅಂತ ತೋರಿಸ್ಬೇಕು. ಈಗ ಜೈ ಅಂಬೇಡ್ಕರ್, ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್, ಜೈ ಅಂಬೇಡ್ಕರ್. ಈಗ ನಾಲ್ಕು ಸಲ ಜೈ ಅಂಬೇಡ್ಕರ್, ಐದು ಸಲ ಜೈ ಅಂಬೇಡ್ಕರ್. ನೋಡಿ, ಸಾಂಸ್ಕೃತಿಕ ನಾಯಕ ಬಸವಣ್ಣನ ಸ್ಥಾಪನೆಗೊಳ್ಳಿ, ಜಾಗ ಬದಲಾವಣೆ ಆಗ್ಲಿ, ಈಗ ಇರ್ತಕ್ಕಂಥ ರಾಜಪ್ರಭುತ್ವ ಸಂಕೇತ ಬಸವಣ್ಣ ಉದ್ಘಾಟನೆ ಸ್ಥಗಿತಗೊಳ್ಳಿ, ಜಿಲ್ಲಾಡಳಿತ ಕ್ರಮ ತಗೊಳ್ಳಿ, ಸರ್ಕಾರ ಎಚ್ಚೆತ್ಕೊಳ್ಳಿ, DC ಅವರು ಜಾಣ ಕಿವುಡತದಿಂದ ಆಚೆ ಬಂದು ಏನ್ ನಡೀತಾ ಇದೆ ಅಂತ ನೋಡ್ಲಿ. ಇಲ್ಲಾಂದ್ರೆ ಈ ಜಿಲ್ಲೆಯಿಂದ ಅವರೇ ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡ್ಕೊ ಹೋದ್ರೆ ಇಲ್ಲಿ ಇರ್ತಕ್ಕಂಥ ಜನತೆಗಳು ಉಳಿಲಿ ಅಂತ ಆಶಿಸ್ತಾ ತಮ್ಮೆಲ್ಲ ಸಹಕಾರಕ್ಕೆ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಅಂಬೇಡ್ಕರ್, ಜೈ ಭಾರತ್ ಸಂವಿಧಾನ. Thank you, thank you. ಆ ಕಾರಣಕ್ಕೆ ಬಂಧುಗಳೇ, ಆ ರಾಜಪ್ರಭುತ್ವ ಸಂಕೇತ ಇರತಕ್ಕಂಥ ಬಸವಣ್ಣ ಅವ್ರನ್ನ ನೀವು ಸಾಂಸ್ಕೃತಿಕ ನಾಯಕನಾಗಿ ಮೂಲ ಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಳಿಸಿ. We don't have any kind of objection. Point number 1. Point number 2, ಇಷ್ಟೆಲ್ಲ ಪೊಲೀಸರದು ಟೈಮು, ಬಿಸಿಲು, ನಮ್ ಜನರದೆಲ್ಲ ಈಗ ಲಕ್ಷಾಂತರ ರೂಪಾಯಿ ಖರ್ಚಾಯ್ತು. ADC ಅವ್ರು ಕೊಡ್ತಾರ? Is getting lakhs together salary. ಆರಾಮಾಗಿ AC ಹಾಕತ್ತಾರ, ತಕ್ಕಂತ ತಣ್ಣ ಕುತ್ಕೋತಾರ, ಸ್ಯಾಲ್ರಿ ತಕತ್ತಾರ, ಮನೆಗೆ ಹೋಗ್ತಾರ. ಈ ಜನರು ಬಿಸಿಲು ನಿಂತಿರೋದಕ್ಕೆ ADC ಅವರು ಉತ್ತರ ಏನು? They must reply. ನೈತಿಕತೆ, ಅರಿವು, ಪ್ರಜ್ಞೆ ಅನ್ನೋದು ಎಲ್ಲಾದ್ರೂ ತಮ್ಮ ಸ್ಮೃತಿ ಪಟದಲ್ಲಿ ಇದ್ರೆ ಶ್ರೀಮತಿ ಗೀತಾ ಒಡೆಯದವ್ರೆ, ಈ ಜಾತಿ ಮನಸ್ಥಿತಿ ಕಾನೂನು ವಿರುದ್ಧ ನೀವು ಒಂದು ಕೆಲಸ ಮಾಡಿ. If you want to become a politician, please give resignation, please come outside, contest ಮಾಡಿ ಚುನಾವಣೆಗೆ, TPZP ನಿಂತ್ಕೊಳ್ಳಿ, ಜನ ಕಟ್ಟಿ, ಮಹಿಳೆಯರು ಕಟ್ಟಿ, ಹಾಗೆ ಚೀಫ್ ಮಿನಿಸ್ಟರ್ ಆಗಿ ನಮ್ಗೇನಂತೆ. ಆದ್ರೆ ADC seat ಕುತ್ಕೊಂಡು ನೀವು ಜಯಲಲಿತಾ ಆಗಿಲ್ವಾ, ಮಮತಾ ಬ್ಯಾನರ್ಜಿ ಆಗಿಲ್ವಾ, ನೀವು ಹಂಗೆ ಆಗಿ ಮೂರನೇವರಾಗಿ ಅದಕ್ಕೇನಂತೆ. ಆದ್ರೆ ADC ಸ್ಥಾನದಲ್ಲಿ ಕುತ್ಕೊಂಡು ಸಂವಿಧಾನ ಉಲ್ಲಂಘನೆ ಮಾಡೋದು, ಜಾತಿ ಜಾತಿ ಸಂಘರ್ಷ ಮಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಅದಕ್ಕೆ ಅವರು ರಾಜೀನಾಮೆ ಕೊಡಬೇಕು. ನೈತಿಕತೆ, ಘನತೆ, ಗೌರವ ಇದ್ರೆ ಸರ್ಕಾರ ಈ ಕೂಡಲೇ, ನಾನು CMಗೆ ಮತ್ತೆ ಚೀಫ್ ಸೆಕ್ರೆಟರಿ ಕೇಳ್ತಕ್ಕಂಥದ್ದು, you have to remove from service immediate, terminate ಮಾಡ್ಬೇಕು ಅವ್ರನ್ನ ಈ ಕೂಡಲೇ. This is our demand. ಏನ್ರಪ್ಪ, ADC ಅವ್ರು ಮುಂದುವರಿಬೇಕಾ?
ಮತ್ತೆ ಶ್ರೀಮತಿ ಮಂಜುಳಾ ಅವರು ಶಾಮೀಲಾಗಿರ್ತಕ್ಕಂಥದ್ದು.
ಮೂರನ್ನು ಒಟ್ಟಿಗೆ ತಮ್ಮೆಲ್ಲರ ಪರವಾಗಿ ನಾನು ಕುಟುಂಬದ. Madam, please do the needful as soon as possible according with law. Thank you.
Madam, ಈ ಕಡೆ ಮೇಡಮ್, ಈ ಕಡೆ ಮೇಡಮ್, ಈ ಕಡೆ, ಈ ಕಡೆ. ಹಾಂ, ಓಕೆ.
ಕೈ ಬೇಡ.
ಕೈ ಬೇಡ, ಒಬ್ರು ಕೊಟ್ರೆ ಸಾಕು.
ಒಬ್ಬ ಕೊಡ್ತೇನೆ. ಹಾಂ, okay madam, okay madam, okay madam.
Madam, we are seeking just.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.